ನಮಸ್ಕಾರ, ನಾನ್ ಶರ್ಮಿತಾ ಶೆಟ್ಟಿ. PFI ಮುಖಂಡರ ಮನೆಗಳ ಮೇಲೆ ದಾಳಿ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವ್ರ ಮನೆಗಳಲ್ಲಿ ಏನೆಲ್ಲ ಸಿಕ್ಕಿದೆ ಅಂತ News eighteen ಕನ್ನಡಕ್ಕೆ ಪಿನ್ ಟು ಪಿನ್ ಮಾಹಿತಿ ಲಭ್ಯವಾಗಿದೆ. News eighteen ಕನ್ನಡಕ್ಕೆ ಸಿಕ್ಕಿರುವಂತಹ ಇನ್ಫಾರ್ಮೇಶನ್ ಪ್ರಕಾರ Bengaluru, Shivamogga, Kalaburagiಯಲ್ಲಿ ದಾಳಿಯಾಗಿತ್ತಲ್ಲ PFI ಮುಖಂಡರ ಮನೆಗಳಲ್ಲಿ ಕಂತೆ ಕಂತೆ ಹಣ ಸಿಕ್ಕಿದೆ. ಧರ್ಮದ ಕುರಿತಾದ ಪುಸ್ತಕಗಳು ಜೊತೆಗೆ ಹಾರ್ಡ್ ಡಿಸ್ಕ್ ಲಭ್ಯವಾಗಿದೆ. ಮೊಬೈಲ್ಗಳು, ಲ್ಯಾಪ್ಟಾಪ್, ಚೆಕ್ ಬುಕ್ ಮತ್ತೆ ಜಪ್ತಿ ಮಾಡಿರುವಂತಹ ಮೊಬೈಲ್ಗಳನ್ನ ಟೆಕ್ನಿಕಲ್ ಸೆಲ್ಗೆ ರವಾನೆ ಮಾಡಿದ್ದಾರೆ. ಸೈಬರ್ ಟೆಕ್ನಿಕಲ್ ಸೆಲ್ಗೆ ರಿಟ್ರೀವ್ ಮಾಡೋದಕ್ಕೆ ರವಾನೆ ಮಾಡಿದ್ದಾರೆ. ಅದರಲ್ಲಿ ಏನೀಗ ಸಾಕ್ಷ್ಯಾಧಾರಗಳು ಲಭ್ಯವಾಗುತ್ತೆ, ಇವರು ಯಾರ ಜೊತೆ ನಿರಂತರವಾಗಿ ಕಾಂಟ್ಯಾಕ್ಟ್ ಅಲ್ಲಿ ಇದ್ರು, ಪ್ಲಾನಿಂಗ್ ಹೆಂಗ್ ಮಾಡ್ತಾ ಇದ್ರು, ಫಂಡಿಂಗ್ ಯಾವ ತರ ಆಗ್ತಾ ಇತ್ತು.
ಮುದ್ರಾ ಲೋನ್ಗೋಸ್ಕರ ಹತ್ತಾರು ಬ್ಯಾಂಕ್ ಅಲ್ದು ಸುಸ್ತಾಗಿದ್ದೀರಾ? ಈಸಿಯಾಗಿ ಹತ್ತು ಲಕ್ಷ ಮುದ್ರಾ ಲೋನ್ ಪಡ್ಕೊಳ್ಳೋದು ಹೇಗೆ ಅಂತ ಕಲಿಬೇಕಾ? ಫ್ರೀಡಮ್ ಆ್ಯಪನ್ನು ಈಗಲೇ ಡೌನ್ಲೋಡ್ ಮಾಡಿ.
ಮೇಲ್ನೋಟಕ್ಕೆ ದುಬೈ ಮೂಲದ ಉದ್ಯಮಿಯಿಂದ ಇವರಿಗೆಲ್ಲ ಫಂಡಿಂಗ್ ಆಗ್ತಿತ್ತು ಅಂತ ಇನ್ಫಾರ್ಮೇಶನ್ ಸಿಕ್ಕಿದೆ. ಆದ್ರೂನು ಈಗ ಪ್ರಬಲ ಸಾಕ್ಷ್ಯಾಧಾರಗಳು ಬೇಕಲ್ಲ, ಸೊ ಆ ಸಾಕ್ಷ್ಯಾಧಾರಗಳನ್ನ ಈಗ ಅಧಿಕಾರಿಗಳು ಕಲೆ ಹಾಕ್ತಿದ್ದಾರೆ. ನಿನ್ನೆ ದಾಳಿ ಮಾಡಿದಾಗ PFI ಮುಖಂಡರ ಮನೆಯಲ್ಲಿ ಕಂತೆ ಕಂತೆ ಹಣ ಸಿಕ್ಕಿದೆ, ಧರ್ಮದ ಕುರಿತಾದಂತ ಪುಸ್ತಕಗಳು ಸಿಕ್ಕಿದೆ, ಹಾರ್ಡ್ ಡಿಸ್ಕ್ ಜೊತೆಗೆ ಒಂದಿಷ್ಟು ಮೊಬೈಲ್ಗಳೆಲ್ಲ ಸಿಕ್ಕಿದೆಯಲ್ಲ, ಆ ಮೊಬೈಲ್ಗಳನ್ನೆಲ್ಲ ಈಗ ಟೆಕ್ನಿಕಲ್ ಸೆಲ್ಗೆ ರವಾನೆ ಮಾಡಿದ್ದಾರೆ. ಇದೇ ವಿಚಾರವಾಗಿ ಮತ್ತಷ್ಟು ಮಾಹಿತಿಯನ್ನು ಕೊಡೋದಕ್ಕೆ ನೇರ ಸಂಪರ್ಕದಲ್ಲಿ ಕನೆಕ್ಟ್ ಇದ್ದಾರೆ ನಮ್ಮ ರಿಪೋರ್ಟರ್ ಗಂಗಾಧರ್ ವಾಗಟ. ಗಂಗಾಧರ್ ವಾಗಟ, ಈ ದಾಳಿಗೆ ತುಂಬಾ ಪ್ಲಾನ್ ಮಾಡಿನೇ ಮತ್ತೆ ಸಾಕ್ಷ್ಯಾಧಾರ ಕಲೆ ಹಾಕಿನೇ ದಾಳಿ ಮಾಡಿದ್ದು, ವೆಲ್ ಪ್ಲಾನ್ಡ್ ದಾಳಿ. ದಾಳಿ ಮಾಡಿದಾಗ PFI ಮುಖಂಡರ ಮನೆಗಳಲ್ಲಿ ಏನೇನ್ ಸಿಕ್ಕಿದೆ?
ಶರ್ಮಿತಾ ಶೆಟ್ಟಿ, ನಿನ್ನೆಯಷ್ಟೇ ಕೆಜಿಹಳ್ಳಿ ಪೊಲೀಸರು Bengaluru ಸೇರಿದಂತೆ ಕಲಬುರಗಿ ಆಗಿರ್ಬೋದು, ಮೈಸೂರು ಮತ್ತೆ Shivamogga, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಈ ಭಾಗಗಳಲ್ಲಿ PFI ಒಂದು ಮುಖಂಡರು ಮತ್ತೆ ಅಲ್ಲಿನ ಸಂಘಟನಾಕಾರರ ಒಂದು ಮನೆ ಮೇಲೆ ರೇಡ್ ಮಾಡಿದ್ರು. ಆದರೆ Shivamogga, Kalaburagiಯಲ್ಲಿ ಇಬ್ಬರು PFI ಒಂದು ಮುಖಂಡರ ಮನೆಯಲ್ಲಿ ಲಕ್ಷಾಂತರ ಹಣ, ಕಂತೆ ಕಂತೆ ನೋಟುಗಳು ಕೂಡ ಪತ್ತೆಯಾಗಿರುವಂತದ್ದು. ಆದ್ರೆ ಬೇಸಿಕ್ ಸೆಟ್ ಮೊಬೈಲ್ಗಳ ಸೇರಿದಂತೆ ಸ್ಮಾರ್ಟ್ ಫೋನ್ಗಳು ಕೂಡ ಅವ್ರ ಮನೆಯಲ್ಲಿ ಮನೆಯಲ್ಲಿ ಮತ್ತೆ ಅವ್ರು ಯೂಸ್ ಮಾಡ್ತಾ ಇದ್ದಂತ ಮೊಬೈಲ್ಗಳನ್ನ ಕೂಡ ಕೆಜಿಹಳ್ಳಿ ಪೊಲೀಸರು ವಶಪಡಿಸಿಕೊಂಡಿದ್ದಾರೆ. ಕೇವಲ ಅವರ ಹಾರ್ಡ್ ಡಿಸ್ಕ್ ಮತ್ತೆ ಪೆನ್ ಡ್ರೈವ್ ಆಗಿರ್ಬೋದು, ಮತ್ತೆ ಲ್ಯಾಪ್ಟಾಪ್ ಆಗಿರ್ಬೋದು, ಮತ್ತೆ ಧರ್ಮದ ಕುರಿತಾದಂತಹ ಪುಸ್ತಕಗಳಾಗಿರ್ಬೋದು. ಆದ್ರೆ ಮೈಸೂರಲ್ಲಿ ಒಬ್ಬರ ಮನೆಯಲ್ಲಿ ಆ ಏನು ಸಾವರ್ಕರ್ ಕುರಿತಾದಂತಹ ಒಂದು ಪುಸ್ತಕ ಸಹ ಮೈಸೂರಲ್ಲಿ ಒಬ್ಬರ ಮನೆಯಲ್ಲಿ ಸಿಕ್ಕಿರುವಂತದ್ದು. ಹೀಗಾಗಿ ಇದನ್ನ ಬಹಳ ಗಂಭೀರವಾಗಿ ಪೊಲೀಸರು ತೆಗೆದುಕೊಂಡಿದ್ದಾರೆ, ಎಲ್ಲ ಕೂಡ ಮಹಾಜರನ್ನ ಮಾಡಿಕೊಂಡಿದ್ದಾರೆ. ಆದ್ರೆ ಈಗ ಅವರ ಸುಮಾರು ಒಂದು ಹದಿನೈದಕ್ಕೂ ಹೆಚ್ಚು ಮೊಬೈಲ್ಗಳನ್ನ Shivamogga, ಮೈಸೂರು ಮತ್ತೆ ಕಲಬುರಗಿ ಈ ಮುಖಂಡರ ಮನೆಯಲ್ಲಿ ಪತ್ತೆಯಾಗಿತ್ತು. ಅದನ್ನ ಈಗ ಸೈಬರ್ ಟೆಕ್ನಿಕಲ್ ಸೆಲ್ಗೆ ಕೂಡ ಕಳಿಸ್ಕೊಡ್ಲಾಗಿರುವಂತದ್ದು, ಅದನ್ನ ರಿಟ್ರೀವ್ಗೆ ಕಳಿಸ್ಕೊಟ್ಟಿದ್ದಾರೆ. ಜೊತೆಗೆ ಧರ್ಮದ ಕುರಿತಾದ ಜೊತೆಗೆ ಅಲ್ಲದೆ ಕೆಲ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಆಗಿರ್ಬೋದು, ಪಾಸ್ಬುಕ್ ಆಗಿರ್ಬೋದು, ಮತ್ತೆ ಆ ಬ್ಯಾಂಕ್ ಡೀಟೇಲ್ಸ್ ನ ದಾಖಲೆಗಳಾಗಿರ್ಬೋದು, ಮತ್ತೆ ಇಷ್ಟೊಂದು ಪ್ರಮಾಣದಲ್ಲಿ ಮತ್ತೆ ಕ್ಯಾಶ್, ಹಾರ್ಡ್ ಕ್ಯಾಶ್ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಈ ಒಂದು ಹಣ ಎಲ್ಲಿ ಬಂದಿದೆ ಅನ್ನೋದ್ರ ಬಗ್ಗೆ ಮೂಲ ಒಂದು ವಿಚಾರವಾಗಿ ಈಗೇನೋ ಒಂದು ಬಂಧನ ಮಾಡಿದ್ದಾರೆ. ಆ ಅವರನ್ನ ಈಗ ಆರೋಪಿಗಳನ್ನ ಈಗ ಪೊಲೀಸರು ಕೂಡ ಈ ಕೆಜಿಹಳ್ಳಿ ಪೊಲೀಸರು ವಿಚಾರಣೆ ಮಾಡ್ತಾ ಇದ್ದಾರೆ. ಈ ಒಂದು ಪ್ರಕರಣದಲ್ಲಿ ಒಟ್ಟಾರೆ ಕೆಜಿಹಳ್ಳಿ ಪ್ರಕರಣದಲ್ಲಿ ಅದು ಮಂದಿ ಹತ್ತೊಂಬತ್ತು ಮಂದಿ ವಿರುದ್ಧ ಒಂದು ಎಫ್ಐಆರ್ ದಾಖಲಾಗಿತ್ತು. ಅದರಲ್ಲಿ ಹದಿನಾಲ್ಕು ಮಂದಿ ಈಗ ಬಂಧನ ಆಗಿದ್ದಾರೆ. ಈಗ ಮೂರು ಮೂವತ್ತಕ್ಕೆ ಅವರನ್ನ ಕೋರ್ಟ್ಗೆ ಹಾಜರುಪಡಿಸಿ ಮತ್ತೆ ಕೆಜಿಹಳ್ಳಿ ಪೊಲೀಸರು ಅವರನ್ನ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆಯನ್ನ ಮಾಡುವಂತದ್ದು. ಸದ್ಯ ಈಗ ಎಲ್ಲಾ ಆರೋಪಿತರ ಒಂದು ಮೊಬೈಲ್ಗಳನ್ನ ಈಗ ಆಲ್ರೆಡಿ ಅವರಿಗೆ ರಿಟ್ರೀವ್ಗೆ ಕಳಿಸ್ಕೊಟ್ಟಿರುವಂತದ್ದು. ಇನ್ನೊಂದು ಆಶ್ಚರ್ಯಕರ ಸಂಗತಿ ಅಂದ್ರೆ ಈಗ ಧರ್ಮದ ಕುರಿತಾದಂತಹ ಪುಸ್ತಕಗಳಾಗಿರ್ಬೋದು, ಮತ್ತೆ ಅವರ ಮನೆಯಲ್ಲಿ ಕೆಲ ಲ್ಯಾಪ್ಟಾಪ್ ಮತ್ತೆ ಟ್ಯಾಬ್ ಆಗಿರ್ಬೋದು, ಮತ್ತೆ ಕೆಲ ಹಾರ್ಡ್ ಡಿಸ್ಕ್ ಗಳು ಸಿಕ್ಕಿದೆ. ಹೀಗಾಗಿ ಮತ್ತೆ ಕ್ಯಾಮೆರಾ ಕೂಡ ಸಿಕ್ಕಿರುವಂತದ್ದು, ಮತ್ತೆ ಕೆಲ ಪ್ರಾಪರ್ಟಿ ಡಾಕ್ಯುಮೆಂಟ್ಸ್ ಜೊತೆಗೆ ಕೆಲ ಡಾಕ್ ಮಹತ್ವದ ಈ ಒಂದು ಪಿ ಎಫ್ ಐ ಸಂಘಟನೆ ಕುರಿತಾದಂತಹ ಜೊತೆಗೆ ಕೆಲ ನೆಟ್ವರ್ಕ್ ಗೆ ಸಂಬಂಧಪಟ್ಟಂತಹ ಡಾಕ್ಯುಮೆಂಟ್ಸ್ ಕೂಡ ಇವರಿಗೆ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಅದನ್ನೆಲ್ಲ ಕೂಡ ಈಗ ಪರಿಶೀಲನೆ ಮಾಡ್ತಾ ಇದ್ದಾರೆ. ಇದನ್ನ ಹೊರತುಪಡಿಸಿ ಇವರ ಸಂಪರ್ಕದಲ್ಲಿ ಯಾರ್ಯಾರಿದ್ದಾರೆ ಮತ್ತೆ ಆ ಒಂದು ಸಂಘಟನೆಯಲ್ಲಿ ಸಕ್ರಿಯವಾಗಿ ಮೇನ್ ಮುಖ್ಯ ಲೀಡರ್ ಅಂದ್ರೆ ದೇಶಾದ್ಯಂತ ಪ್ರಮುಖ ರಾಜ್ಯಗಳಲ್ಲಿ ಮೇನ್ ಲೀಡರ್ಸ್ ಏನಿದ್ದಾರೆ ಆ ಲೀಡರ್ಸ್ ಜೊತೆಗೆ ಇವರಿಗೆ ನಿಕಟವಾದಂತಹ ನೇರ ಸಂಪರ್ಕ ಇತ್ತು. ಹೀಗಾಗಿ ಆ ಲೀಡರ್ಸ್ ಜೊತೆ ಇವರು ಕನೆಕ್ಟೆಡ್ ಹೇಗಿತ್ತು. ಮತ್ತೆ ಇದಲ್ಲದೆ ಕೇರಳದಲ್ಲಿ ಇತ್ತೀಚಿನ ಆ ದಿನಗಳಲ್ಲಿ ಒಂದು ಅಲ್ಲಿ ಅಲ್ಲಿ ಸಹ ಪಿ ಎಫ್ ಐ ಸಂಬಂಧ ಮಣಪುರಂನಲ್ಲಿ ಒಂದು ಸಭೆ ಕೂಡ ನಡೆಯಿತು. ಮೂರ್ನಾಲ್ಕು ದಿನಗಳ ಸಭೆಯಲ್ಲಿ ಈ ಎಲ್ಲರೂ ಕೂಡ ಆರೋಪಿತರೇನಿದ್ದಾರೆ ಅವರೆಲ್ಲರೂ ಕೂಡ ಆ ಕೇರಳದ ಒಂದು ಸಭೆಯಲ್ಲಿ ಭಾಗಿಯಾಗಿದ್ರು. ಮತ್ತೆ ಅಲ್ಲಿ ಯಾವ ರೀತಿ ಎಲ್ಲ ಕೂಡ ಆ ಸಭೆಯಲ್ಲಿ ಚರ್ಚೆಗಳಾಗಿದೆ ಅನ್ನೋದ್ರ ಬಗ್ಗೆ ಕೂಡ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಪ್ರಮುಖವಾಗಿ ಇವರು ಆ ಇಲ್ಲಿ ಆ ಒಂದು ಪ್ರಚೋದನೆ ಮೂಲಭೂತವಾದಿಗಳನ್ನಾಗಿ ಮಾಡುವಂತದ್ದಾಗಿರಬಹುದು, ಮತ್ತೆ ಆ ಈ ಒಂದು ಭೀತಿಯನ್ನ ಸೃಷ್ಟಿ ಮಾಡುವಂತದ್ದು, ಮತ್ತೆ ಧರ್ಮ ಧರ್ಮಗಳ ನಡುವೆ ಒಂದು ಆ ಏನು ಅಂದ್ರೆ ಒಂದು ಕ್ರೂರತೆ ಅಂದ್ರೆ ಧರ್ಮ ಧರ್ಮಗಳ ನಡುವೆ ಅಸಂಗತತೆ ಮಾಡುವಂತಹ ನಿಟ್ಟಿನಲ್ಲಿ ಇವರೆಲ್ಲ ಕೂಡ ಪಿ ಎಫ್ ಐ ಕಾರ್ಯಕರ್ತರು ಅಂದ್ರೆ ಆ ಸಂಘಟನೆಯಲ್ಲಿ ಇದ್ದಂತಹ ಮುಖಂಡರು ಎಲ್ಲ ಕೂಡ ಪ್ರವೋಕ್ ಮಾಡುವ ನಿಟ್ಟಿನಲ್ಲಿ ಇವರು ಆ ಒಂದು ಪಿತೂರಿಯನ್ನ ಮಾಡಿದ್ದಾರೆ ಅನ್ನೋದು ಮೇಲ್ನೋಟದ ತನಿಖೆಯಲ್ಲಿ ಕೂಡ ಕಂಡು ಬರ್ತಾ ಇರುವಂತದ್ದು. ಸದ್ಯ ಈಗ ಆ ಕೆಜಿಹಳ್ಳಿ ಪೊಲೀಸರು ಆ ತನಿಖೆಯನ್ನ ಮಾಡ್ತಾ ಇದ್ದಾರೆ. ಆದ್ರೆ ಬೇಸಿಕಲಿ ಈ ಒಂದು ಇನ್ವೆಸ್ಟಿಗೇಷನ್ ಮತ್ತೆ ಎಫ್ಐಆರ್ ದಾಖಲಾದ ಕಾರಣ ಪ್ರಮುಖವಾಗಿ ಎನ್ ಐ ಅಧಿಕಾರಿಗಳು ಜೊತೆಗೆ I B team ಕೂಡ ಅವರಿಗೆ ಸಭೆಯನ್ನು ಅಂದ್ರೆ ಕಮಿಷನರ್ ಜೊತೆ ಒಂದು ಸಭೆಯನ್ನ ಮಾಡಿ ಅವರಿಗೆ ಇದೆಲ್ಲರ ಒಂದು ಮಾಹಿತಿಯನ್ನ ಕೊಟ್ಟಂತ ಹಿನ್ನೆಲೆಯಲ್ಲಿ ಇವರು ಪ್ರತ್ಯೇಕವಾಗಿ ಇವರು ಆ ಎಫ್ಐಆರ್ ದಾಖಲು ಮಾಡ್ಕೊಂಡು ತನಿಖೆಯನ್ನ ಮಾಡ್ತಾ ಇದ್ದಾರೆ.
Okay,
ಮತ್ತೊಂದು ಕಡೆ ಈಗ ಆಲ್ರೆಡಿ ಎನ್ ಐ ಅಧಿಕಾರಿಗಳು ರಾಜ್ಯದಲ್ಲಿ ಏಳು ಮಂದಿಯನ್ನ ಬಂಧನ ಮಾಡಿದ್ದಾರೆ.
fine
ಅದನ್ನು ಡೆಲ್ಲಿಯಲ್ಲಿ ಅವರನ್ನು ಪ್ರತ್ಯೇಕವಾಗಿ ಅಂತ ವಿಚಾರಣೆ ಮಾಡ್ತಾ ಇದ್ದಾರೆ. ಆದ್ರೆ ಪ್ರತಿಯೊಂದು ಮೂವ್ಮೆಂಟ್ ಇನ್ವೆಸ್ಟಿಗೇಷನ್ ಅನ್ನು ಅವರು ಕೂಡ ಮಾಹಿತಿಯನ್ನ ಪಡ್ಕೊಳ್ತಾ ಇರುವಂತದ್ದು. Sharmita Shetty.
fine thank you Gangadhar Bagata ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.